ಇಂಡಿ ತಾಲೂಕಿನ ಸುಕ್ಷೇತ್ರ ಶಿಗಣಾಪುರ ಗ್ರಾಮದ ಶಂಭುಲಿಂಗ ಮತ್ತು ಮಲ್ಲಿಕಾರ್ಜುನ ಮಂದಿರದ ಆವರಣದಲ್ಲಿ ಗುರುಪೂರ್ಣಿಮೆ ನಿಮಿತ್ತವಾಗಿ ಶ್ರೀ ಶಂಭುಲಿಂಗ ಮಹಾಸ್ವಾಮಿಗಳು ಗುರುಸ್ಮರಣೆ ಕಾರ್ಯಕ್ರಮ ಪರಮಪೂಜ್ಯ ಅಭಿನವ ಶಂಭುಲಿಂಗ ಕೋಲೂರ ಇವರ ದಿವ್ಯ ಸಾನ್ನಿಧ್ಯದಲ್ಲಿ ನಡೆಯಿತು. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಕೃಷ್ಣೇಗೌಡ ಪಾಟೀಲರ ಅವರು ವಹಿಸಿದ್ರು. ನಂತರ ಆಶೀರ್ವಚನ ನೀಡಿದ ಅಭಿನವ ಶಂಭುಲಿಂಗ ಶಿವಾಚಾರ್ಯರು, ಸನಾತನ ಧರ್ಮದಲ್ಲಿ ಗುರುಪೂರ್ಣಿಮೆಯು ಹಿಂದೂಗಳಿಗೆ ಬಹಳ ಮುಖ್ಯವಾದ ದಿನವಾಗಿದೆ. ಈ ದಿನವು ಗುರು ಅಥವಾ ಬೋಧಕರ ಪ್ರಾಮುಖ್ಯತೆಯನ್ನ ಸ್ಮರಿಸಲಾಗುತ್ತದೆ. ಈ ಶುಭ ದಿನದಂದು ಜನರು ಗುರುವನ್ನ ಪೂಜಿಸುತ್ತಾರೆ. ಗುರುಪೂರ್ಣಿಮೆಯನ್ನ ಆಷಾಢ ಮಾಸದ ಪೂರ್ಣಿಮಾ ತಿಥಿಯಂದು ಅಂದರೆ ಹುಣ್ಣಿಮೆಯ ದಿನದಂದು ಆಚರಿಸಲಾಗುತ್ತದೆ. ಈ ವರ್ಷ ಗುರುಪೂರ್ಣಿಮೆಯನ್ನ ಜುಲೈ ಇಪ್ಪತ್ತೊಂದರಂದು ಆಚರಿಸಲಾಗುತ್ತದೆ ಎಂದು ಹೇಳಿದರು. ನಂತರ ಮಾತನಾಡಿದ ನಾಗಠಾಣ ಮತಕ್ಷೇತ್ರ ಶಾಸಕರಾದ ವಿಠೋಲ ಕಟಕದೊಂಡ ಅವರು, ಗುರು ಅಂದ್ರೆ ನಮ್ಮ ಜೀವನದ ಮುಖ್ಯ ದಾರಿದೀಪ. ಗುರುವಿಲ್ಲದ ಜೀವನ ಶೂನ್ಯ. ಗುರುವಿನಿಂದಲೇ ಜೀವನದ ಮುಕ್ತಿ. ಯಾವತ್ತೂ ಮುಂದೆ ಗುರಿ ಇರಬೇಕು, ಹಿಂದೆ ಗುರು ಇರಬೇಕು. ಇದನ್ನ ನಾವು ದಿನದ ರೂಢಿಯಲ್ಲಿ ಕೇಳುವ ಆಡು ಭಾಷೆಯಾಗಿದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಸೋಮಲಿಂಗ ಮಹಾಸ್ವಾಮಿಗಳು, ಸಿದ್ದರಾಮ ಶಿವಯೋಗಿಗಳು, ಲಕ್ಕಪ್ಪ ರಂಗಾಪುರ ಸೇರಿದಂತೆ ಅನೇಕರು ಹಾಗೂ ಗ್ರಾಮದ ಎಲ್ಲ ಸದ್ಭಕ್ತರು ಉಪಸ್ಥಿತರಿದ್ದರು. Sachin Indi, N K S T V four news, Vijayapura.
ಈ ಸಮಾರಂಭಕ್ಕೆ ಕಾರಣೀಕರ್ತರಾದಂತಹ ಶಂಭುಲಿಂಗ ಗುರುಗಳಿಗೆ ನನ್ನ ದೀರ್ಘದಂಡ ನಮನಗಳನ್ನು ಅರ್ಪಿಸಿ, ಗುರು ಪೂರ್ಣಿಮೆಯ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಕ್ಕಂಥ, ಸಮಯದ ಅಭಾವದ ಅದಕ್ಕೆ ವೇದಿಕೆ ಮೇಲೆ ಉಪಸ್ಥಿತರಿರ್ತಕ್ಕಂಥ ಎಲ್ಲ ಪೂಜ್ಯರಿಗೂ ನನ್ನ ದೀರ್ಘದಂಡ ನಮನಗಳನ್ನು ಅರ್ಪಿಸ್ತಾ, ಉಪಸ್ಥಿತರಿರ್ತಕ್ಕಂಥ ಸಮಸ್ತ ಸದ್ಭಕ್ತರೇ, ಶ್ರದ್ಧೆ ತಾಯಂದಿರೇ, ಆತ್ಮೀಯ ಸ್ನೇಹಿತರೇ, ಬಂಧುಗಳೇ, ಜಗತ್ತಿನಲ್ಲಿ ಅತ್ಯಂತ ವಿಶಿಷ್ಟ ಸಂಸ್ಕೃತಿ ಸಂಸ್ಕಾರ ಹೊಂದಿದಂತ ದೇಶ ಯಾವುದೇ ಇದ್ರೆ ಅದು ಭಾರತ ದೇಶ. ಭಾರತ ದೇಶದೊಳಗ ಗುರುವಿನ ಮಹತ್ವ ಎಷ್ಟೈತಪ್ಪ ಅಂದ್ರೆ, ನಮಗೆ ಜನ್ಮ ಕೊಟ್ಟಂತ ತಾಯಿ ತಂದೆ ನಂತರ ನಾವು ಯಾರನ್ನ ಪೂಜಿಸ್ತೀವಿ ಅಂದ್ರೆ ಗುರುಗಳನ್ನ. ಒಂದು ವೇಳೆ ನಾವು ತಾಯಿ ತಂದೆ ನಮಗೆ ಜನ್ಮ ಕೊಟ್ಟು ಅಥವಾ ಶಿಕ್ಷಣ ವ್ಯವಸ್ಥೆ ಮಾಡ್ಲಿಲ್ಲ ಅಂದ್ರೆ ಪರಿಪೂರ್ಣ ನಮ್ಮನ್ನ ಭಾರತ ದೇಶದ ಸತ್ಪ್ರಜೆಯನ್ನಾಗಿ ತಯಾರು ಮಾಡಿದಂಥವ್ರು ಯಾರು ಇದ್ರೆ ಅದು ಗುರುಗಳು. ಗುರುವಿನ ಮಹತ್ವ. ಇವತ್ತು ಶಿಷ್ಯರನ್ನ ಜಗತ್ತಿನ ಅತ್ಯಂತ ತನ್ನಕ್ಕಿಂತ ಗುರು ಬಯಸುವುದೇನಪ್ಪಾ ಅಂದ್ರೆ ತನ್ನ ಶಿಷ್ಯ ತನ್ನ ತನಗಿಂತ ಹೆಚ್ಚಿನ ಜ್ಞಾನವನ್ನು ಸಂಪಾದಿಸಬೇಕು ಅಂತ ಹೇಳಿ ಗುರುವಿನ ಅರಿವು ನಮಗೆ ತಿಳಿಸ್ಕೊಡ್ತೈತಿ. ಬಂಧುಗಳೇ, ಗುರು ಅಂದ್ರೆ ದೇವರಿಗಿಂತ ದೊಡ್ಡ ಮಾತು. ನಾನ್ ಹೇಳಂಗಿಲ್ಲ, ವೇದ ಉಪನಿಷತ್ತುಗಳು, ಋಷಿ ಮುನಿಗಳು, ದಾಸರು ಹೇಳ್ತಾರೆ.
ಒಂದ್ ಕಡೆ ಕಬೀರ್ದಾಸರು ಏನ್ ಹೇಳಪ್ಪ ಅಂದ್ರೆ, ಗುರು ಗೋವಿಂದ ದೋವು ದೋವು ಖಡೆ ಕೈಕೆ ಪಾವು ಲಾಗುವತ್ತ. ಗುರು ಮತ್ತು ಗೋವಿಂದ ದೇವರೇ ಸ್ವತಃ ನಿಂತ್ರ ನಾ ಯಾರಿಗೆ ಮೊದಲು ಕಾಲ್ ಬೀಳ್ಬೇಕಪ್ಪ ಅಂತ ಯೋಚನೆ ಬರ್ತೈತೆ ಅವ್ರಿಗೆ. ಅವ್ರು ಏನ್ ಹೇಳ್ತಾರೆ, ಗೋವಿಂದ ಗುರು ಗೋವಿಂದ ಮತ್ತು ಗುರು ನಿಂತಾಕರ ಇಬ್ಬರನ್ನ ಬಿಟ್ಟು ಅವರು ಏನ್ ಹೇಳ್ತಾರಪ್ಪ ಅಂದ್ರ, ಗುರು ನಮ್ಮನ್ನ ಜ್ಞಾನ ದೀವಿಗೆಯಲ್ಲಿ ನಮ್ಮನ್ನ ಜ್ಞಾನ ಕೊಟ್ಟರು, ದೇವರು ಅಂತ ದೇವರಿಗೆ ಪರಿಚಯಿಸಿದವರು ಗುರುನೇ, ಅದಕ್ಕೆ ಗುರುನೇ ಸರ್ವಶ್ರೇಷ್ಠ, ದೇವರಿಗಿಂತ ಶ್ರೇಷ್ಠ ಅನ್ನುವಂತ ಮಾತನ್ನ ದಾಸರು ಹೇಳ್ತಾರೆ. ಅದಕ್ಕೆ ಬಂಧುಗಳು, ಇಂಥ ಅನಿವಾರ್ಯ ಕಾರಣದಿಂದ ನನಗೆ ನಾನು ಬೆಂಗಳೂರಿಂದ ಇವತ್ತೇ ಬಂದೀನಿ. ಈ ಭಾಗಕ್ಕೆ ಆಗಬೇಕಾದಂತ ನೀರಾವರಿ ಯೋಜನೆಗಳ ಪರಿಪೂರ್ಣ ಮಾಡುವ ಸಂಬಂಧ ಇವತ್ತು ರೇವಣ ಸಿದ್ದೇಶ್ವರ ನೀರಾವರಿ ಸಂಬಂಧ ಸಾಕಷ್ಟು ಮತ್ತು ಇಲ್ಲಿ ನಿಮ್ಮ ಕೆರೆ ತುಂಬುವಂತ ಯೋಜನೆಯನ್ನು ನಿಶ್ಚಿತವಾಗಿಯೂ ಹಾಗೆ ಆಗ್ತೈತಿ. ಆ ಗುರುವಿನ ಕೃಪಾ ಆಶೀರ್ವಾದದಿಂದ ನನಗೆ ಬೇರೆ ಕಡೆ ಹೋಗ್ಬೋದು, ಅದಕ್ಕೆ ತಪ್ಪಾಗಿ ಭಾವಿಸದೆ ನನ್ನನ್ನ.